ಅಂಜಲಿ ಅಂಬಿಗರ ಮಹಾಹಂತಕ ವಿಶ್ವ ಅಲಿಯಾಸ್ ಗಿರೀಶ್ ಸಾವಂತನನ್ನ ಅಂಜಲಿಯನ್ನ ಕೊಲೆ ಮಾಡಿದಂಥ ಸ್ಥಳ ಹುಬ್ಬಳ್ಳಿಯ ವೀರಾಪುರ ಓಣಿಯ ಹತ್ತಿರ ಇರುವ ಅಂಜಲಿ ನಿವಾಸದಲ್ಲಿ ಆತನನ್ನು ಚಾಕುವಿನಿಂದ ಎರಿದು ಬಿಸಾಕಿದ ಚಾಕುವಿಗಾಗಿ ಸ್ಥಳ ಮಹಜರು ಮಾಡುವ ಜೊತೆಗೆ ಚಾಕುವನ್ನು ಸಾಕಷ್ಟು ಸಲ ಮೂರು ಗಂಟೆಗಳ ಕಾಲ ತಡಕಾಡಿದರು. ಆದರೆ ವಿಶ್ವ ಎಲ್ಲಿ ಚಾಕು ಒಗೆದಿದ್ದಾನೆ ಎಂಬ ಬಗ್ಗೆ ನಿಖರವಾದ ಮಾಹಿತಿ ಹೇಳಿಲ್ಲ. ಆದ್ದರಿಂದ ಇಡೀ ಸಿ I D ತಂಡ ಚಾಕುವಿಗಾಗಿ ತಡಕಾಡಿಸಿದ್ದಾರೆ. ಇಂಚಿಂಚು ಪ್ರದೇಶಗಳಲ್ಲಿ ಮತ್ತು ಇಡೀ ವೀರಾಪುರ ಓಣಿಯನ್ನು ತಡಕಾಡಿದ ಪೊಲೀಸರು ವಾಪಸ್ ಹೋಗಿದ್ದಾರೆ. ಅನುಪ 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 ಅನುಪ.
ಅಲ್ಲ ಸರ್, ಹಿಂದೆ ಬರ್ರಿ ಸರ್.